Welcome back to Navya Deviprasad new video. ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಿಮಗೆ ವಿಡಿಯೋ ನೋಡ್ತಿರುವಾಗಲೇ ತಿಳ್ಕೊಂಡಿರ್ಬೋದು, ಎಲ್ಲೋ ನಾನು ಹೋಗ್ತಿರುವಂಥದ್ದು ಒಂದು ಟ್ರಾವೆಲ್ ವಿಡಿಯೋ. ಸೊ ಬನ್ನಿ ಹಾಗಿದ್ರೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನಾನು ಹೋಗ್ತಿರುವ ಜಾಗ ಯಾವುದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೀನಿ. ಸೊ ನಾವು ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನನ್ನ ಅಪ್ಪ ಅಮ್ಮ, ನನ್ನ ಅಣ್ಣ, ನನ್ನ ಹಸ್ಬೆಂಡ್, ನನ್ನ ಮಗ, ಹಾಗೆ ಇನ್ನೊಂದು ಕಾರಲ್ಲಿ ನನ್ನ ತಂಗಿ, ತಂಗಿ ಗಂಡ, ಹಾಗೆ ತಂಗಿ ಮಗು, ಅವಳತ್ತೆ, ಅವಳ ಮಾವ, ಅವಳ ಅತ್ತಿಗೆ ಮತ್ತು ಅವಳ ಮಕ್ಕಳು, ಹಾಗೆ ನನ್ನ ಅಣ್ಣನ ಮಗಳು ಎಲ್ಲರ ಜೊತೆಗೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಫ್ಯಾಮಿಲಿ ಜೊತೆ ಒಂದು ಸಂತೋಷ ದಿನನ ಹೇಗೆ ಕಳ್ದಿವಿ ಅಂತ ಈ ವ್ಲಾಗ್ ಮೂಲಕ ನೋಡ್ಕೊಂಡು ಬರೋಣ. ಬನ್ನಿ ಹಾಗಿದ್ರೆ ಈ ವ್ಲಾಗ್ನ ಶುರು ಮಾಡೋಣ. ನಾವು ಹಾಗೆ ಪ್ರಯಾಣಿಸ್ತಿರುವಾಗ ದಾರಿ ಮಧ್ಯೆ ಸಿಕ್ಕಿತ್ತು ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನ್ ಅಲ್ಲಿ ನಾವು ಯಾಕೆ ನಿಂತ್ವಿ ಅಂತ ನೋಡಿದ್ರೆ, ನೋಡಿದ್ದು ಬಂದೇ ಬಿಟ್ಟಿತ್ತು. ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಅದನ್ನೇ ನೋಡಿದ್ವಿ. ಬೆಳಿಗ್ಗೆ ಮನೆಯಿಂದ ಬೇಗನೆ ಹೊರಟ ಕಾರಣ ಸರಿಯಾಗಿ ತಿಂಡಿನೇ ತಿನ್ನಕ್ಕಾಗಿರ್ಲಿಲ್ಲ. ಹಾಗೆ ದಾರಿ ಮಧ್ಯೆ ಹೋಗ್ತಾ ಒಂದು ಹೋಟ್ಲು ನೋಡಿದ್ವಿ. ಒಂದ್ ಲೋಟ ಕಾಫಿ, ಲೈಟ್ ಆಗಿ ತಿಂಡಿ ತಿನ್ಬೇಕು ಅನ್ಸಿತ್ತು. ಹಾಗೆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋಟೋ ತೆಗೆದುಕೊಂಡು ವಿಡಿಯೋ ಮಾಡ್ಕೊಂಡು ಕೂತ್ವಿ. ಅಷ್ಟೊತ್ತಿಗೆ ನಮಗೇನ್ ಬೇಕು ಅಂತ ಕೇಳೇ ಬಿಟ್ರು. ಆದ್ರೆ ನಾವು ಕೇಳಿದ್ದೇ ಬೇರೆ, ಅವ್ರು ಕೊಟ್ಟಿದ್ದೇ ಬೇರೆ ಅಂತ ಆಗಿತ್ತು. ಯಾಕೆ ಅಂತ ಕೇಳ್ತೀರಾ? ನಾವು ಹೋಗಿದ್ದ ಟೈಮ್ 10:30 ಆಗಿತ್ತು. ಬೆಳಿಗ್ಗೆದೆಲ್ಲ ಮುಗ್ದು ಇನ್ನೇನು ಮಧ್ಯಾಹ್ನದ್ದು ಶುರು ಆಗಬೇಕಿತ್ತು. ಅಷ್ಟೊತ್ತಿಗೆ ನಾವು ಕೇಳಿದ್ದೇ ಬೇರೆ, ಅವ್ರು ಕೊಟ್ಟಿದ್ದೇ ಬೇರೆ ಅಂತ ಆಗೋಗಿತ್ತು. ಆದರೆ ಏನು ಮಾಡೋದೇಳಿ, ಯಾವಾಗಲೂ ಒಂದು ಮಾತನ್ನ ನಮ್ಮ ಕಿವಿ ಕೇಳ್ತಾನೆ ಇತ್ತು, ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಜೀವನದಲ್ಲಿ ತುಂಬ ಖುಷಿಯಾಗಿರ್ಬೋದು ಅಂತ. ಅದೇ ಪಾಲಿಸಿನ ಅಲ್ಲಿ ಪಾಲಿಸ್ಕೊಂಡು ಬಂದ್ವಿ ನಾವು. ಸೊ ಅಪ್ಪ ಅಮ್ಮನ ಜೊತೆ ಅಣ್ಣನ ಜೊತೆ ಎಲ್ಲ ಕೂತ್ಕೊಂಡು ತಿಂಡಿ ತಿನ್ನೋದ್ರಲ್ಲಿ ಅದೇನೋ ಖುಷಿ ಇತ್ತು. ಹಾಗೆ ನಮ್ಮ ಪ್ರದ್ವಿಗಂತೂ ತುಂಬಾ ಹಸಿವಾಗಿತ್ತು. ಮತ್ತೆ ಅಲ್ಲಿಂದ ನಮ್ಮ ಪ್ರಯಾಣ ಶುರುವಾಯಿತು. ಆದ್ರೆ ನೀವೆಲ್ಲ ತಮಿಳಲ್ಲಿ ನೋಡೇ ಇರ್ಬೋದು ನಮ್ಮ ಪ್ರಯಾಣ ಯಾವ ಊರಿಗೆ ಅಂತ. ಸೊ ನಾವು ಮಲ್ಲ ಟೆಂಪಲ್ಗೆ ತಲುಪೇ ಬಿಟ್ವಿ. ಮಲ್ಲ ಟೆಂಪಲ್ ಅಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮನವರ ದರ್ಶನ ಮಾಡಬೇಕು, ಹಾಗೆ ನನ್ನ ತಂಗಿ ಮಗುವಿಗೆ ಅನ್ನಪ್ರಾಶನ ಇತ್ತು. ಸೊ ಹಾಗಾಗಿ ನಮ್ಮ ಪ್ರಯಾಣ ಇಲ್ಲಿಗೆ. ಸೊ ಬನ್ನಿ ಈ ವ್ಲಾಗ್ ಪೂರ್ತಿ ನೋಡಿಕೊಂಡು ನಮ್ಮ ಫ್ಯಾಮಿಲಿ ಹಾಗೆ ನನ್ನ ತಂಗಿ, ನನ್ನ ತಂಗಿ ಮಗು, ಹಾಗೆ ಅನ್ನಪ್ರಾಶನ ಹೇಗಿತ್ತು, ನನ್ನ ತಂಗಿ ಫ್ಯಾಮಿಲಿ ಹೇಗಿದೆ ಎಲ್ಲವನ್ನು ಕೂಡ ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೀನಿ. ಅವಾಗ ಬರುವಾಗ ತಂಗಿಯವರು ಬೇರೆ ಕಾರಲ್ಲಿ ಬಂದು ಸ್ವಲ್ಪ ಮುಂದಕ್ಕೆ ಬಂದಿದ್ರು. ಸೊ ಹಾಗಾಗಿ ಎಲ್ಲೂ ಕೂಡ ಜೊತೆಯಾಗಿ ನಾವು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಬನ್ನಿ ಹಾಗಿದ್ರೆ ನನ್ನ ತಂಗಿನ ನಿಮಗೆ ಪರಿಚಯ ಮಾಡ್ತೀನಿ. ನೀವೆಲ್ಲರೂ ಕೂಡ ಮಲ್ಲ ಟೆಂಪಲ್ ಅನ್ನು ನೋಡ್ತಾನೆ ಇರ್ಬೋದು. ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೇನೆ. ಹಾಗೆ ಒಳಗಡೆ ಎಲ್ಲಿ ಕೂಡ ನಾನು ವಿಡಿಯೋ ಮಾಡಲಿಲ್ಲ, ಅನ್ನಪ್ರಾಶನ ಮಾಡುವಾಗಷ್ಟೇ ವಿಡಿಯೋ ಮಾಡಿದ್ದೆ. ಹೆಚ್ಚಾಗಿ ದೇವಸ್ಥಾನದ ಒಳಗಡೆ ಎಲ್ಲಿ ಕೂಡ ವಿಡಿಯೋ ಮಾಡೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ನೋಡಿ ಬನ್ನಿ, ದೇವಸ್ಥಾನ ಎಷ್ಟೊಂದು ವಿಶಾಲವಾಗಿದೆ ಅಂತ ನೀವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಭಕ್ತಾದಿಗಳು ಕೂಡ ತುಂಬಾ ಜನರು ಸೇರಿದ್ರು. ಹಾಗೆ ನೋಡಿ, ನನ್ನ ಅಣ್ಣ ಇದ್ದಾನೆ ಅಲ್ಲಿ, ಅನ್ನಪ್ರಾಶನ ಇನ್ನೇನು ಶುರುವಾಯಿತು. ನೋಡಿ, ನನ್ನ ತಂಗಿ ಮತ್ತು ತಂಗಿ ಮಗು ಕಾಣ್ತಾ ಇರ್ಬೋದು. ಹಾಗೆ ಮಗು ನಿದ್ದೆ ಮಾಡಿದ್ದಾರೆ ಅಂತ ಹೇಳಿ ಎಬ್ಬಿಸ್ತಾ ಇದ್ದಾಳೆ. ಇನ್ನೇನು ಅನ್ನಪ್ರಾಶನ ಶುರುವಾಗುತ್ತೆ. ಸೊ ಹಾಗಾಗಿ ನಿದ್ದೆ ಮಾಡ್ಕೊಂಡಿರುವಾಗ ಮಗುಗೆ ಬೇಡ ಅನ್ನಪ್ರಾಶನ ಮಾಡಿಸೋದು ಅಂತ ಹೇಳಿ ತುಂಬಾ ಕಷ್ಟನೇ ಪಟ್ಟು ಎಬ್ಬಿಸ್ತಾ ಇದ್ದಾಳೆ.
ಇವಾಗ ಮಗುವಿನ ಅಪ್ಪ ಬಾಯಿ ಕೊಡ್ತಾ ಇದ್ದಾರೆ.
ಮಗುವಿಗೆ ಬಾಯಿ ಕೊಡ್ತಾ ಇದ್ದಾರಲ್ಲ, ಅವರೇ ಅವಳ ಅತ್ತೆ. ಹಾಗೆ ನಾವೆಲ್ಲರೂ ಫ್ಯಾಮಿಲಿಯವರು ಒಬ್ಬೊಬ್ಬರೇ ಆಗಿ ಅನ್ನಪ್ರಾಶನ ಮಾಡಿಸ್ತಾ ಇದ್ದೇವೆ. ಹಾಗೆ ಕೂತ್ಕೊಂಡು ಅನ್ನಪ್ರಾಶನ ಮಾಡಿಸ್ತಾ ಇದ್ದಾರೆ. ಇವರೇ ನನ್ನ ತಂಗಿದು ಗಂಡ.
ಸೊ ಹಾಗೇನೆ ಒಬ್ಬೊಬ್ಬರಾಗಿ ನಾವೆಲ್ಲರೂ ತುಂಬ ಖುಷಿಯಿಂದ ಅನ್ನಪ್ರಾಶನ ಮಾಡಿಸಿದ್ವಿ. ಮಗು ಕೂಡ ಎದ್ಬಿಟ್ಟ. ಸೊ ಹಾಗಾಗಿ ಇನ್ನಷ್ಟು ಖುಷಿ ಆಯಿತು.
ಇವರು ನನ್ನ ತಂಗಿದು ಅತ್ತೆ ಮತ್ತು ಮಾವ. ಇವರು ನನ್ನ ಅಪ್ಪ ಮತ್ತು ಅಮ್ಮ.
ಇವರೇ ನನ್ನ ತಂಗಿದು ಅತ್ತಿಗೆ. ಹಾಗೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ. ನೋಡಿ, ನನ್ನ ಮಗ ತಮ್ಮನಿಗೆ ಅನ್ನಪ್ರಾಶನ ಮಾಡಿಸ್ತಾ ಇದ್ದಾನೆ. ಹಾಗೆಯೇ ನನ್ನ ಹಸ್ಬೆಂಡ್ ಕೂಡ. ನೋಡಿ, ಇದು ನನ್ನ ದೊಡ್ಡಪ್ಪನ ಮಗನ ಮಗಳು, ಹಾಗೆ ಇದು ತಂಗಿದು ಅತ್ತಿಗೆ ಮಗಳು, ಇದು ನಾನು. ಪುಟ್ಟ ಕೃಷ್ಣನಿಗೆ ಅನ್ನಪ್ರಾಶನ ಮಾಡಿಸಿದ್ದು. ಇವಾಗ ಸೋದರ ಮಾವ ಅನ್ನಪ್ರಾಶನ ಮಾಡಿಸ್ತಾ ಇದ್ದಾನೆ ನನ್ನ ಅಣ್ಣ. ತುಂಬ ಸೆಕೆ ಅಲ್ವಾ, ಸೊ ಹಾಗಾಗಿ ಮಕ್ಕಳಿಗೆ ತುಂಬ ಕಷ್ಟ ಆಗ್ತಾ ಇತ್ತು ಸೆಕೆಯಲ್ಲಿ, ಹಾಗಾಗಿ ತುಂಬ ಅಳ್ತಾ ಇದ್ರು. ಹಾಗೆ ನಾನು ಮತ್ತು ನನ್ನ ತಂಗಿ ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಹಾಗೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಕೂಡ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿದರು. ಹಾಗೆ ನನ್ನ ಅಪ್ಪ ನೋಡಿ ಅಲ್ಲಿ ಕೂತ್ಕೊಂಡಿದ್ದಾರೆ, ಅವರು ಕೂಡ ವೀಡಿಯೋಗೆ ಸಪೋರ್ಟ್ ಮಾಡಿಕೊಂಡು ಅಲ್ಲೇ ಮಗುವಿನ ಹತ್ರ ಕೂತ್ಕೊಂಡ್ರು. ನೋಡಿ ನನ್ನ ಮಗ. ಅವಾಗ ಹಸ್ಬೆಂಡ್ ಕೂಡ ಬಂದ್ರಲ್ಲಿ, ನಾನು ವಿಡಿಯೋ ಮಾಡ್ತಾ ಇದ್ದೆ. ಸೊ ಅದೆಲ್ಲ ಆದಮೇಲೆ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ನಾವು. ಹೊರಗಡೆ ಬಂದು ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಸೆಲ್ಫಿ ಎಲ್ಲ ತಗೊಂಡ್ವಿ. ಮತ್ತು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳಿ ನೋಡಿ ನನ್ನ ಅಣ್ಣ, ನನ್ನ ಹಸ್ಬೆಂಡ್, ನನ್ನ ಮಗ, ಹಾಗೆ ನಾನು ಒಂದು ಸ್ವಲ್ಪ ಹೊತ್ತು ಸೆಲ್ಫಿ ತಗೊಂಡು ಆಮೇಲೆ ಒಂದು ಸ್ವಲ್ಪ ಫೋಟೋ ಎಲ್ಲ ತೆಗೆದ್ವಿ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನನ್ನ ತಂಗಿ ಬಂದ್ಲು. ತಂಗಿ ಜೊತೆ ನಿಂತ್ಕೊಂಡು ಕೂಡ ಒಂಚೂರು ವಿಡಿಯೋ ಮಾಡಿಕೊಂಡೆ, ಫೋಟೋ ತೆಗೆದೆ. ನೋಡಿ ನನ್ನ ಪುಟ್ಟ ಕೃಷ್ಣ ಕೂಡ ಅಲ್ಲಿ ಬಂದಿದ್ರು.
ಆಮೇಲೆ ಅನ್ನಪ್ರಸಾದ ಸ್ವೀಕಾರ ಮಾಡ್ಲಿಕ್ಕೆ ಅಂತೇಳಿ ಎಲ್ಲರೂ ಜೊತೆಯಾಗೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಒಂದ್ ಸ್ವಲ್ಪ ರೌಂಡ್ ಹೊಡೋಣ ಅಂತ ಅಲ್ಲೇ ಎಲ್ಲರೂ ಸೇರ್ಕೊಂಡ್ವಿ. ಅಷ್ಟೊತ್ತಿಗೆ ನನ್ನ ಅಪ್ಪ ಅಂತೂ ಅಲ್ಲೊಂದು ಹೂವನ್ನು ಹಿಡ್ಕೊಂಡು ನಿಂತ್ಕೊಂಡಿದ್ರು. ಇದ್ಯಾವ ಹೂವು ಅಂತೀರಾ? ನಿಮಗೇನಾದ್ರೂ ಇದರ ಹೆಸರು ಗೊತ್ತಿದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ.
ನಾವಂತೂ ಅದನ್ನು ನಾಗಸಂಪಿಗೆ ಆಗಿರ್ಬೋದು ಅಂತ ಅಂದಾಜು ಮಾಡಿದ್ವಿ. ನೀವೇನಾದ್ರೂ ಈ ಹೂವನ್ನು ನೋಡಿ ಇದರ ಹೆಸರು ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕೂಡ ಫ್ಯಾಮಿಲಿಯವರು ಮಾತಾಡ್ಕೊಂಡು ನಿಂತಿದ್ವಿ. ಪ್ರದ್ವಿದು ಒಂದು ಸ್ವಲ್ಪ ಹೊತ್ತು ವಿಡಿಯೋ ಹಾಗೆ ಫೋಟೋ. ಅಪ್ಪ ಮತ್ತು ಮಗ ಹಾಗೆ ಸುಮ್ಮನೆ ನಡ್ಕೊಂಡು ಬರ್ತಾ ಇದ್ರು. ನಾನಂತೂ ವಿಡಿಯೋ ಮಾಡೋದನ್ನು ಮಿಸ್ಸೇ ಮಾಡಲಿಲ್ಲ. ಎಲ್ಲಿದ್ರು ಓಡ್ ಬಂದು ವಿಡಿಯೋ ಮಾಡೋದಕ್ಕೆ ಮೊಬೈಲ್ ಹಿಡ್ದೇ ಬಿಟ್ಟೆ. ಅಷ್ಟೊತ್ತಿಗೆ ಅವರಿಬ್ಬರ ನಡಿಗೆಯಲ್ಲಿ ಇನ್ನಷ್ಟು ಬದಲಾವಣೆ ಕಾಣಿಸಿತ್ತು. ಪರವಾಗಿಲ್ಲ, ನನಗಂತೂ ಇನ್ನೂ ಲಾಭ ಆಯಿತು ಅಂತ ಹೇಳಿ ವಿಡಿಯೋ ಮಾಡೋದನ್ನು ಮಾತ್ರ ಮಿಸ್ ಮಾಡಲಿಲ್ಲ. ಹಾಗೆ ಒಂಚೂರು ತಂಗಿ ಮತ್ತು ತಂಗಿ ಹಸ್ಬೆಂಡ್ ಹಾಗೆ ಅವ್ರ ಫ್ಯಾಮಿಲಿ ಒಂಚೂರು ಫೋಟೋ.
ಅಲ್ಲಿಂದ ಮತ್ತೆ ಹೊರಟು ಬಂದು ನಾನು ನನ್ನ ತಂಗಿ ಒಂದು ಸೆಲ್ಫಿ ತಗೊಂಡ್ವಿ. ಸೆಲ್ಫಿ ತೆಗೆದು ಇನ್ನೇನು ತಡ ಅಂತ ಹೇಳಿ ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಮತ್ತೊಂದು ಸೆಲ್ಫಿ. ಇದು ಯಾವಾಗಲೂ ಎಲ್ಲ ಕಾರ್ಯಕ್ರಮದಲ್ಲೂ ಇದ್ದಿದ್ದೇ ಅಲ್ವಾ? ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿ ಬಂದ್ರೂ ಈ ಥರ ಒಂದು ಸ್ವಂತಿಯನ್ನು ತೆಗೆದುಕೊಂಡ್ರೆ ಮತ್ತಷ್ಟು ಸಮಾಧಾನ. ಹಾಗೆ ನನ್ನ ಅಣ್ಣನ ಮಗಳ ಜೊತೆ ಮತ್ತೊಂದು ಸೆಲ್ಫಿ. ಹಾಗೆ ನನ್ನ ಮಗನ ಜೊತೆ ಒಂದು ಸ್ವಲ್ಪ ಲುಕ್ ಕೊಡೋಕೆ ಹೇಳಿದೆ. ಅವ್ನು ನನ್ನ ಮಗ ಅಲ್ವಾ, ಸೊ ಹಾಗಾಗಿ ಒಂಚೂರೊತ್ತು ನಿಂತ್ಕೊಂಡು ನನ್ನ ಫೋಟೋಕ್ಕೆ ಫೋಸ್ ಕೊಡ್ತಾ ಇದ್ದ. ಹಾಗೆ ನನ್ನ ಅಣ್ಣನ ಮಗಳ ಜೊತೆ ನಿಂತ್ಕೊಂಡು ಮತ್ತೆರಡು ಫೋಟೋ. ಹಾಗೆ ಅಲ್ಲಿಂದ ಮತ್ತೆ ಹೊರಟು ಬಂದಾಗ ಅಮ್ಮನ ಜೊತೆ ಮತ್ತೊಂದು ಸ್ವಂತಿ. ಹಾಗೆ ಎಲ್ ಜೊತೆ ಖುಷಿಯಾಗಿ ಫೋಟೋ ತೆಗೆದುಕೊಂಡು ಬಂದು ಕಾರಲ್ಲಿ ಕೂತ್ವಿ. ಕಾರಲ್ಲಿ ಕೂತಿದ್ದು ತಡವೇ ತಡ, ನನ್ನ ಹಸ್ಬೆಂಡ್ ಸ್ಟಾರ್ಟ್ ಮಾಡಿದ್ದೇ ಮಾಡಿದ್ದು. ಅಲ್ಲಿಂದ ಮತ್ತೆ ಹೊರಟು ಬಂದ್ವಿ. ಹೊರಟು ಬರ್ತಾ ದಾರಿ ಮಧ್ಯೆ ಮತ್ತೆ ನಮಗೆ ಅದೇ ಹೋಟ್ಲು ಸಿಕ್ಕಿತ್ತು. ಬೆಳಿಗ್ಗೆ
ಮತ್ತೆ ಅದೇ ಹೋಟ್ಲು ನೋಡಿದಾಗ ಬೆಳಿಗ್ಗೆದ್ ನೆನಪಾಯ್ತು. ಬೆಳಗ್ಗೆದ್ ನೆನಪಾದಾಗ ತಕ್ಷಣ ಟೈಮ್ ನೋಡಿದೆ. ಟೈಮ್ ನೋಡಿದ್ರೆಷ್ಟಪ್ಪ, 4:30 ಸಂಜೆ ಆಯಿತು. ಇನ್ನೊಮ್ಮೆ ತಿಂಡಿ ತಿನ್ನೋಣ ಅಂತೇಳಿ ಅಲ್ಲೇ ಕಾರ್ ನಿಲ್ಲಿಸಿ ಮತ್ತೆ ಹೋಟ್ಲಿಗೆ ಹೋದ್ವಿ. ಹೋಟೆಲ್ಗೆ ಹೋದಾಗ ನನಗೆ ಯಾಕೋ ಫೋಟೋ ತೆಗಿಬೇಕು ಅನಿಸಿತ್ತು. ಫೋಟೋ ತೆಗೆದುಕೊಂಡೆ. ಅಲ್ಲಿಂದ ಮತ್ತೆ ಹೊರಟು ಬರುತ್ತಾ ನನ್ನ ಪ್ರದ್ವಿಗೆ ಡ್ರೆಸ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಹಾಗೆ ಅಲ್ಲೇ ಕಡಬಕ್ಕೆ ಹೋಗಿ ಒಂದು ಶಾಪಿಂಗ್ ಮಾಡಿದ್ವಿ. ಶಾಪಿಂಗ್ ಮಾಡ್ತಾ ಮಳೆನೂ ಜೊತೆಗೆ ಕರೆಸ್ಕೊಂಡ್ವಿ. ಹಾಗೆ ಬೇಗ ಬೇಗ ಮನೆಗೆ ಬಂದು ತಲುಪೇ ಬಿಟ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.